ಕರ್ನಾಟಕ ಮಾತೆಗೆ.
ಗೌರಿಬಿದನೂರು ತಾಲೂಕಿನ ಅಲಕಾಪುರ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ಕಾರ್ಯಕರ್ತರನ್ನ ಉದ್ದೇಶಿಸಿ ಶಾಸಕ ಪುಟ್ಟಸ್ವಾಮಿ ಗೌಡ ಮಾತನಾಡಿ, ರಕ್ಷಾರಾಮಯ್ಯ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಉಳ್ಳವರು. ಜನಸೇವೆಯೇ ಜನಾರ್ದನ ಸೇವೆ ಎಂಬ ಗಾದೆಯಂತೆ ಕೆಲಸ ಮಾಡುವ ಮೂಲಕ ಬಡವರಿಗೆ ಉಚಿತವಾಗಿ ಹಲವಾರು ರೀತಿಯಲ್ಲಿ ಸಹಕಾರ ನೀಡಿದ್ದಾರೆ ಎಂದು ಹೇಳಿದರು.
MS ರಾಮಯ್ಯನವರು ಅವ್ರು ದುಡ್ದಂತ ಹಣದಲ್ಲಿ ಸಾರ್ವಜನಿಕರ ಸೇವೆ ಮಾಡಬೇಕು, ನಮ್ಮ ಯುವಕರಿಗೆ ವಿದ್ಯಾದಾನ ಮಾಡಬೇಕು ಅಂತ ಮೆಡಿಕಲ್ ಕಾಲೇಜು, ಇಂಜಿನಿಯರ್ ಕಾಲೇಜು, ಹಾಸ್ಪಿಟಲ್ಗಳನ್ನು 50 ವರ್ಷಗಳ ಹಿಂದೆಲೇ ತೆರೆದು ಜನಸೇವೆ ಮಾಡಿದಂತ ಕುಟುಂಬ. ಅಂತ ಕುಟುಂಬದ ಕುಡಿಯಾಗಿ ಇವತ್ತು ನಮ್ಮ ರಕ್ಷಾರಾಮಯ್ಯನವರು ಎಲೆಕ್ಷನ್ ನಿಂತಿದ್ದಾರೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ. ಅಂತ ಸರಳ ಸಜ್ಜನಿಕೆಯ ವ್ಯಕ್ತಿ, ಅಷ್ಟೇ ಶ್ರೀಮಂತ ಕುಟುಂಬದಲ್ಲಿ ಬಂದಿದ್ರು ಕೂಡ ನನ್ನನ್ನೇನು ನೀವು ಸರಳ ವ್ಯಕ್ತಿ, ಒಳ್ಳೆ ವ್ಯಕ್ತಿ ಅಂತ ಏನ್ ನನಗೆ ಓಟಾಗಿ ಗೆಲ್ಸ್ಕೊಟ್ರಿ, ನನಗಿಂತ ಹೆಚ್ಚಾದಂತ ಸರಳ ಸಜ್ಜನಿಕೆ ವ್ಯಕ್ತಿ, ಒಳ್ಳೆ ವ್ಯಕ್ತಿ. ಅದರಿಂದ ದಯಮಾಡಿ ಹೇಳ್ತೀನಿ, ಈ ಬರೋ ಎಲೆಕ್ಷನ್ ಅಲ್ಲಿ ಇಂಥ ಜನಸೇವೆ ಮಾಡಕ್ ಬಂದಿರೋರು ಅವ್ರು ಯಾವುದೇ ಬೇರೆ ಉದ್ದೇಶ ಇಲ್ಲ, ಹಣದ ಆಸೆ ಇಲ್ಲ, ಅವ್ರಿಗೆ ಬೇಕಾದಷ್ಟು ಬಿದ್ದಿದೆ. ಅವ್ರು ಬಂದಿರೋ ಉದ್ದೇಶ ಒಂದೇ ಒಂದು ಉದ್ದೇಶ, ಜನಗಳ ಸೇವೆ ಮಾಡಬೇಕು, ಜನಗಳ ಪ್ರೀತಿ ವಿಶ್ವಾಸ ಗಳಿಸಬೇಕು, ಸೇವಾ ಭಾವನೆಯಿಂದ ಮಾತ್ರ ಅವ್ರು ರಾಜಕೀಯಕ್ಕೆ ಬಂದಿದ್ದಾರೆ.
ಅಭ್ಯರ್ಥಿ ರಕ್ಷಾರಾಮಯ್ಯ ಮಾತನಾಡಿ, ಬಿಜೆಪಿ ಸರ್ಕಾರ ಬಡವರ ಹಾಗೂ ರೈತರ ಹೊಟ್ಟೆ ಮೇಲೆ ಹೊಡೆಯುವ ಮೂಲಕ ರೈತರನ್ನ ಒಕ್ಕಲೆಬ್ಬಿಸುವ ಕೆಲಸ ಮಾಡ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ರೈತರ ಸಾಲ ಮನ್ನಾ ಮಾಡಲಾಗುವುದು. ಮನಮೋಹನ್ ಸಿಂಗ್ ಅವಧಿಯಲ್ಲಿ 72,000 ಕೋಟಿ ರೂಪಾಯಿ ರೈತರ ಸಾಲ ಮನ್ನಾ ಮಾಡಲಾಗಿತ್ತು. ಬಿಜೆಪಿ ಪಕ್ಷ ಮಹಿಳೆಯರ ವಿರೋಧಿ ಪಕ್ಷ, ಬರೀ ಸುಳ್ಳು ಭರವಸೆಗಳನ್ನು ನೀಡೋದ್ರ ಮೂಲಕ ಬಡವರಿಗೆ ಅನ್ಯಾಯ ಮಾಡ್ತಿದ್ದಾರೆ ಎಂದರು.
ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ನೋಡಿದ್ರಿ, ಒಂದೇ ತಿಂಗಳಲ್ಲಿ 4 ಪ್ರಣಾಳಿಕೆಗಳನ್ನು ಒಂದೇ ತಿಂಗಳಲ್ಲಿ ಅನುಷ್ಠಾನ ಮಾಡಿದ್ದೀವಿ. ಕಾಂಗ್ರೆಸ್ ಸರ್ಕಾರ ಬಂದಿದ್ದು ಒಂದೇ ತಿಂಗಳಲ್ಲಿ ಎಲ್ಲ ನಮ್ಮ ರೈತರ ಅನ್ನದಾತರ ಸಾಲ ಮನ್ನಾ ಮಾಡ್ತೀವಿ ಕಾಂಗ್ರೆಸ್ ಸರ್ಕಾರದಿಂದ. ಬಿಜೆಪಿರವರು ಶ್ರೀಮಂತರ ಪಕ್ಷ, ಉದ್ಯಮಿಗಳ ಸಾಲ 16 ಲಕ್ಷ ಕೋಟಿ ಮನ್ನಾ ಮಾಡಿದ್ದಾರೆ. ರೈತರ ಸಾಲ ಮನ್ನಾ ಮಾಡಕ್ ಹೋದ್ರೆ ಯಾಕ್ರಿ ರೈತರು ಮಾಡ್ಕೊಳ್ಳಿ ಬಿಡಿ, ಅವ್ರು ಕಷ್ಟಪಟ್ರೆ ದುಡ್ಡು ಬರುತ್ತೆ ಅವ್ರಿಗೆ. ಇಂಥ ಒಂದು ಮನಸ್ಥಿತಿ ಇರುವ ಪಕ್ಷ ಬಿಜೆಪಿ ಪಕ್ಷ. ರೈತರ ಮೇಲೆ ದಬ್ಬಾಳಿಕೆ ಮಾಡಿ ರೈತರ ಹೊಟ್ಟೆ ಹೊಡೆಯುವಂತ ಕೆಲಸ ಮಾಡಿದ್ದಾರೆ. ರೈತರನ್ನು ರಸ್ತೆಯಲ್ಲಿ ತಂದು ನಿಲ್ಸಿದ್ದಾರೆ ಬಿಜೆಪಿರವರು. ಇದನ್ನ ನಾವೆಲ್ಲ ಜ್ಞಾಪಕ ಇಟ್ಕೊಬೇಕಾಗುತ್ತೆ. ನಮ್ಮ ದೇಶದಲ್ಲಿ 60ರಿಂದ 70 ಭಾಗ ನಮ್ಮ ರೈತರು ನಮ್ಮ ದೇಶದ ಒಂದು ಶಕ್ತಿ.
ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ HV Manjunath, KMF ನಿರ್ದೇಶಕ ಕಾಂತರಾಜು, ನರಸಿಂಹಮೂರ್ತಿ, ರಘು, ನಂಜುಂಡಪ್ಪ, ವೆಂಕಟೇಶ್, ಅಬ್ದುಲ್ಲಾ, ಲಕ್ಷ್ಮಣರಾವ್, ಗಂಗಾಧರಪ್ಪ ಮತ್ತಿತರರು ಹಾಜರಿದ್ದರು. Pradeep, E news TV, Gauribidanur.
ಬಂಧುಗಳೇ, ಎಲ್ಲ ವಿಚಾರಗಳನ್ನ ನಿಮ್ಗೆ ಹೇಳಿದ್ದೆ.